ಹಾಯ್ ಫ್ರೆಂಡ್ಸ್, ಇವತ್ತು ನಾವು ಫಾಲ್ ಯಾವ ಥರ ಹಾಕೋದ ನೋಡೋಣ ಬನ್ನಿ. ನೋಡಿ, ಫಾಲ್ ಫಸ್ಟ್ ನಾನು ಸೇಮ್ ಬಾರ್ಡರ್ ಏನಿದೆ ಅಲ್ವಾ ಅದೇ ಕಲರ್ ತೊಗೊಂಡಿದ್ದೀನಿ. ಮತ್ತು ಇದರಲ್ಲಿ ಉಲ್ಟಾ ಮತ್ತು ಸೀದಾ ನೋಡ್ಕೊಳ್ಳಿ. ನೋಡಿ, ಇದು ಸ್ವಲ್ಪ ಡಾರ್ಕ್ ಇದೆ, ಇದು ಲೈಟ್ ಇದೆ. ಆಮೇಲೆ ಬಾರ್ಡರ್ ಎರಡು ಸೇಮ್ ಇದ್ದರೂ ಕೂಡ ಇದ್ರ ಹೈಟ್ ಸ್ವಲ್ಪ ಜಾಸ್ತಿ ಇದೆ, ವಿಡ್ತ್ ಜಾಸ್ತಿ ಇದೆ, ಇದ್ರದ್ದು ಕಮ್ಮಿ ಇದೆ. ಅಂದರೆ ಇದು ಮೇಲ್ಭಾಗ ಆಯಿತು, ಇದು ಕೆಳಗಡೆ ಆಯಿತು. ಆಮೇಲೆ ಫ್ಲವರ್ ಕೂಡ ನೋಡ್ಕೊಳ್ಳಿ ಫ್ರೆಂಡ್ಸ್, ಇದರಲ್ಲಂತೂ ಸೇಮ್ ಫ್ಲವರ್ ಇದಾವೆ, ನೋ ಪ್ರಾಬ್ಲಮ್. ಬೇರೆ ಬೇರೆದಲ್ಲಿ ಏನಾದರೆ ಅಂದರೆ ಫ್ಲವರ್ಗಳು ಮೇಲ್ಗಡೆನೇ ಬರಬೇಕು, ಆ ರೀತಿಯಲ್ಲಿ ನೋಡ್ಕೊಳ್ಳಿ. ಮತ್ತು ಕೆಲವರು ಕನ್ಫ್ಯೂಷನ್ ಇರುತ್ತೆ, ಇಲ್ಲಿಂದ ಎಷ್ಟು ಇಂಚನ್ನು ನಾವು ಬಿಟ್ಟು ಫಾಲ್ ಹಾಕಬೇಕಂತ. ಅದಕ್ಕಾಗಿ ನೋಡಿ ಫ್ರೆಂಡ್ಸ್, ಇಲ್ಲಿಂದ ಜಸ್ಟ್ ಟ್ವೆಂಟಿ ಇಂಚ್ ನೋಡಿ, ಹೀಗೆ ಇಪ್ಪತ್ತು ಇಂಚ್ ಇಷ್ಟು ನೋಡಿ, ಇಷ್ಟಕ್ಕೆ ನೀವು ಅಳತೆ ಮಾಡ್ಕೊಳ್ಳಿ. ಇಷ್ಟು ಬಿಟ್ಟು ನೀವು ಇಲ್ಲಿಂದ ಫಾಲ್ ಸ್ಟಾರ್ಟ್ ಮಾಡ್ಬೋದು. ಮತ್ತು ಫಾಲ್ ಸ್ಟಾರ್ಟ್ ಮಾಡಬೇಕಾದ್ರೆ ನೀವು ಬಾರ್ಡರ್ ಯಾವ ಥರ ತೊಗೊಂಡಿದ್ದೀರಲ್ವ ಅದೇ ಥರ ನಿಮ್ಮ ಥ್ರೆಡ್ ಇರಲಿ. ಮತ್ತು ಫಾಲ್ ಕೂಡ ಅಷ್ಟೇ, ಸೀರೆ ಬಾರ್ಡರ್ ಯಾವ ಕಲರ್ ಇರುತ್ತೆ ಅದೇ ಬಾರ್ಡರ್ನ ಕಲರ್ನ ನೀವು ತೊಗೊಳ್ಳಿ. ನೋಡಿ ಫ್ರೆಂಡ್ಸ್, ಇಲ್ಲಿ ಬಂದುಬಿಟ್ಟು ಇದು ಏನಿದೆ ಅಲ್ವಾ, ಇಲ್ಲಿ ಸ್ಟಿಚ್ ಇದೆ. ಈ ಸ್ಟಿಚ್ ನೋಡಿ, ಇದು ಉಲ್ಟಾ ಇದೆ, ಇದು ಸೀದಾ ಇದೆ. ಫಸ್ಟ್ ಸ್ಟಾರ್ಟಿಂಗ್ ಇಲ್ಲಿ ನಾವು ಹಾಫ್ ಇಂಚ್ ಇಲ್ಲಿ ಫೋಲ್ಡ್ ಮಾಡಿಬಿಟ್ಟು ಈ ಥರ ನೀವು ಮೇಲಿಂದ ಈ ಥರ ಮಾರ್ಕ್ ಮಾಡ್ಕೊಳ್ಳಿ, ಫೋಲ್ಡ್ ಮಾಡ್ಕೊಳ್ಳಿ. ಫೋಲ್ಡ್ ಮಾಡಾದ್ಮೇಲೆ ನಿಮ್ಮ ಟ್ವೆಂಟಿ ಇಂಚ್ ಎಲ್ಲಿ ಬಂದಿದೆ ಅಲ್ವಾ ನೀವು ಅಲ್ಲಿ ಇಟ್ಕೊಳ್ಳಿ. ನಾನು ಟ್ವೆಂಟಿ ಇಂಚ್ ನಂದು ಇಲ್ಲಿ ಬಂದಿದೆ, ನಾನು ಇಲ್ಲಿ ಇಟ್ಕೊಳ್ತಾ ಇದ್ದೀನಿ. ಹೀಗೆ ಇಟ್ಕೊಂಡು ಇಲ್ಲಿ ಸ್ಟಾರ್ಟಿಂಗ್ ನೀವೇನು ಮಾಡಿ ರಫ್ ಹಾಕೊಳ್ಳಿ. ಮತ್ತು ನಿಮ್ಮ ಸ್ಟಿಚಿಂಗ್ ಬಂದುಬಿಟ್ಟು ಪಾಯಿಂಟ್ ಟೂ ಮೇಲೆ ಇಟ್ಕೊಳ್ಳಿ. ಟೂ ಮೇಲೆ ಇಟ್ಕೊಂಡ್ರೆ ಅಷ್ಟು ದಪ್ಪನೂ ಇಲ್ಲ, ಅಷ್ಟು ಚಿಕ್ಕದೂ ಇಲ್ಲ, ಕರೆಕ್ಟಾಗಿ ಮೀಡಿಯಮ್ ಸೈಜ್ ಬರುತ್ತೆ. ಸ್ಟಾರ್ಟ್ ಮಾಡುವಾಗೇ ಒಂಚೂರು ರಫ್ ಹಾಕ್ಕೊಳ್ಳಿ ಫ್ರೆಂಡ್ಸ್. ಹಾಕೊಂಡಾದ್ಮೇಲೆ ಹೋಲ್ ಸೀರೆ ಇದೇ ಥರ ಸ್ಟ್ರೇಟ್ ಇಟ್ಕೊಂಡು ನೋಡಿ, ಹೀಗೆ ಈ ಬಾರ್ಡರ್ ಕರೆಕ್ಟಾಗಿ ಲೈನ್ ಏನು ಎಡ್ಜ್ ಇದೆ ಅಲ್ವಾ ಅಲ್ಲೇ, ಆಮೇಲೆ ಇದು ಏನು ಸ್ಟಿಚಿಂಗ್ ಇದೆ ಅಲ್ವಾ ಅದ್ರ ಮೇಲೇ ನಿಮ್ಮದು ಮಿಷಿನ್ ಸ್ಟಿಚ್ ಬರಲಿ. ನೋಡಿ, ಹೋಲ್ ಸ್ಯಾರಿ ನಾನು ಇದೇ ಥರ ಸ್ಟಿಚ್ ಮಾಡ್ಕೊಳ್ತಾ ಇದ್ದೀನಿ, ಬರ್ತಾ ಇದ್ದೀನಿ. ಸೀರೆ ಮುಗಿಯೋಕೆ, ಫಾಲ್ ಮುಗಿಯೋಕೆ ಬಂತು ನೋಡಿ. ಹೀಗೆ ಲಾಸ್ಟ್ ಗಂಟೆ ಬಂದು ಇಲ್ಲಿ ಸ್ವಲ್ಪ ಹೊತ್ತು ಬಿಟ್ಟು ನೋಡಿ, ಇಲ್ಲಿ ಕೂಡ ಅಲ್ಲಿ ಯಾವ ಥರ ಹಾಫ್ ಇಂಚ್ ಫೋಲ್ಡ್ ಮಾಡಿದೆ ಅಲ್ವಾ ಸೇಮ್ ಇದು ಕೂಡ ಹಾಫ್ ಇಂಚ್ ಕರೆಕ್ಟಾಗಿ ಈ ಥರ ಫೋಲ್ಡ್ ಮಾಡಿ. ಫೋಲ್ಡ್ ಮಾಡಾದ ನಂತರ ಇಲ್ಲಿ ಕರೆಕ್ಟಾಗಿ ಸ್ಟಿಚ್ ಹಾಕೊಂಡು ಇಲ್ಲಿ ಕೂಡ ರಫ್ ಹಾಕಿ, ರಫ್ ಹಾಕಾದ್ಮೇಲೆ ಇದು ಸ್ಟಿಚ್ನ ಇಲ್ಲಿ ಕಟ್ ಮಾಡಿಬಿಡಿ ಫ್ರೆಂಡ್ಸ್. ಕಟ್ ಮಾಡಿಬಿಟ್ಟು ಇವಾಗ ಏನು ಮಾಡೋಣ ನೋಡಿ, ಈ ಥರ ಪ್ಲೇನ್ ಬರಬೇಕು, ಎಲ್ಲಿನೂ ರಿಂಕಲ್ಸ್ ಬರಬಾರ್ದು. ಅದ್ರಗೋಸ್ಕರ ಕೆಳಗಡೆ ಇಲ್ಲಿ ನೋಡೋ ಬದಲಿ ನೀವು ಇಲ್ಲಿ ನೋಡಿ, ನೋಡಿ ಸೀರೆನ ಈ ಥರ ಇಟ್ಕೊಳ್ಳಿ. ಇಟ್ಕೊಂಡು ಇಲ್ಲಿ ಯಾವ ರಿಂಕಲ್ಸು ಮೇಲ್ಗಡೆ ಬರಬಾರ್ದು. ಫಾಲಲ್ಲಿ ಒಂಚೂರು ಎಲ್ಲೋ ರಿಂಕಲ್ಸ್ ಬಂದರೆ ಓಕೆ, ಬಟ್ ಮೇಲ್ಗಡೆ ಸೀರೆಯಲ್ಲಿ ಒಂದು ಸ್ವಲ್ಪನೂ ರಿಂಕಲ್ಸ್ ಬರಬಾರ್ದು. ಈ ಥರ ತೊಗೊಂಡಾದ್ಮೇಲೆ ನೋಡಿ, ಇಲ್ಲಿ ಯಾವ ರಿಂಕಲ್ಸು ಬರ್ತಾ ಇಲ್ಲ. ನಾನು ಇಲ್ಲಿ ಒಂದು ಪಿನ್ನ ಟಚ್ ಮಾಡ್ತೀನಿ ನೋಡಿ, ಹೀಗೆ ಅಂದರೆ ಇಲ್ಲಿಂದ ನಮ್ಮದು ಸ್ಟೇಟ್ ಬರುತ್ತೆ. ಆಗ ಈ ಸೀರೆನ ಮತ್ತೆ ಟರ್ನ್ ಮಾಡಿಕೊಂಡು ನೋಡಿ, ಇವಾಗ ಏನು ಮಾಡ್ತಾಯಿದ್ದೀನಿ ನಾನು, ಸ್ಟಿಚ್ಚನ್ನು ದಪ್ಪ ಇಟ್ಕೊಳ್ತಾ ಇದ್ದೀನಿ ನೋಡಿ, ಫೈವ್ ಮೇಲೆ ಇಟ್ಕೊಳ್ತಾ ಇದ್ದೀನಿ ಈ ಸ್ಟಿಚ್. ಇದೇನು ಇಲ್ಲಿ ಇವಾಗ ಹೇಮಿಂಗ್ ಬರುತ್ತೆ, ಇದು ಆಮೇಲೆ ಬಿಚ್ಚಬೇಕು. ಇವಾಗ ಇಲ್ಲಿ ಇಟ್ಕೊಂಡು ನೋಡಿ, ಯಾವ ರಫ್ ಇಲ್ಲ ಏನಿಲ್ಲ, ಕರೆಕ್ಟಾಗಿ ಇದೇ ಥರ ನೋಡಿ, ಅದೆಷ್ಟಿದೆ ಅಷ್ಟಕ್ಕೆ ಕರೆಕ್ಟಾಗಿ ಫೋಲ್ಡ್ ಮಾಡಿ ಸೀದಾ ಬರಬೇಕು ಈ ಥರ. ಹೀಗೆ ಇಟ್ಕೊಂಡು ನೋಡಿ, ಇಲ್ಲಿ ಒಂದೇನು ಮಾಡ್ತಾಯಿದ್ದೀನಿ, ಸ್ಟಿಚ್ ಹಾಕ್ಕೊಳ್ತಾ ಇದ್ದೀನಿ.
ಸ್ಟಿಚ್ ಹಾಕ್ಕೊಳ್ಳೋವಾಗ ಎಲ್ಲ ಕಡೆಯೂ ನೀಟಾಗಿ ಪ್ಲೇನಾಗೇ ಇರಬೇಕು ಫ್ರೆಂಡ್ಸ್, ರಿಂಕಲ್ಸ್ ಬರಬಾರ್ದು. ನೋಡಿ ಹೀಗೆ ನೋಡಿ, ಇಲ್ಲಿಂದ ಜಸ್ಟ್ ಕಾಲು ಇಂಚ್ ಬಿಟ್ಟು ಮೇಲ್ಗಡೆ ಲೈನ್ ಬಿಟ್ಟು ಇಲ್ಲಿ ನಾವು ಹೇಮಿಂಗ್ ಮಾಡಬೇಕು. ಇಲ್ಲಿಂದ ಕಾಲು ಇಂಚ್ ಬಿಟ್ಟು ಸ್ಟಿಚ್ ಹಾಕಬೇಕು, ಅದು ದೊಡ್ಡ ಸ್ಟಿಚ್ಚು. ಇದಕ್ಕೆ ಪಿನ್ನ ನಾನು ಇವಾಗ ತೆಗಿತಾ ಇದ್ದೀನಿ. ನೋಡಿ ಇವಾಗ ಇಲ್ಲಿ ಕೆಳಗಡೆ ಒಂದು ಸ್ವಲ್ಪ ಹಿಡ್ಕೊಳ್ಳಿ, ಮತ್ತು ಈ ಥರ ನೀಟಾಗಿ ಪ್ಲೇನ್ ಮಾಡಿ ಈ ಬಟ್ಟೆ ಈ ಬಟ್ಟೆ ಹಿಡ್ಕೊಂಡು ಒಂದು ಸ್ವಲ್ಪ ಎಳ್ಕೊಳ್ಳಿ. ಅಂದರೆ ಸ್ಟಿಚ್ ಏನಾಗುತ್ತೆ, ಇನ್ನೂ ಸ್ವಲ್ಪ ದೊಡ್ಡದಾಗಿ ಬೀಳುತ್ತೆ. ನಾವು ಕಟ್ ನಾವು ಹೇಮಿಂಗ್ ಮಾಡಾದ್ಮೇಲೆ ಈ ಸ್ಟಿಚ್ ಓಪನ್ ಮಾಡೋಕ್ಕೆ ನಮಗೆ ಈಸಿ ಆಗುತ್ತೆ. ಹೋಲ್ ಸ್ಯಾರಿ ಎಲ್ಲನೂ ನಾನು ಅದೇ ಥರ ನೀಟಾಗಿ ನೋಡಿ ಹೀಗೆ ಕೈಯಿಂದ ಸವರ್ಕೊಂಡು ನೀಟಾಗಿ ಯಾವ ರಿಂಕಲ್ಸ್ ಇಲ್ಲದೇ ಈ ಥರ ನಾನೇನು ಮಾಡ್ತಾಯಿದ್ದೀನಿ, ಎಳ್ಕೊತಾ ಇದ್ದೀನಿ. ನನಗೆ ಒಂದು ಕೈಯಲ್ಲಿ ಮುಂದಕ್ಕೆ ಸಪೋರ್ಟ್ ಇಡ್ತಾ ಇದ್ದೀನಿ, ಒಂದು ಹಿಂದ್ಗಡೆ ಸಪೋರ್ಟ್ ಇಡ್ತಾ ಇದ್ದೀನಿ. ಇದೇ ಥರ ಪ್ಲೇನ್ ನೀಟಾಗಿ ಹಾಕ್ಕೊಳ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ನಾನು ಇಲ್ಲಿ ಗಂಟ ಸ್ಟಿಚ್ ಸ್ಟಾರ್ಟ್ ಮಾಡಿದ್ದೀನಿ ಅಲ್ವಾ, ಇಲ್ಲಿ ಹಾಫ್ ಗಂಟ ಬಂದಿದ್ದೀನಿ. ಬಟ್ ಇಲ್ಲಿ ನೋಡಿ ಒಂದು ಚಿಕ್ಕದಾಗಿ ರಿಂಗ್ ಬರ್ತಾ ಇದೆ ನೋಡಿ, ಫಿಲ್ಟ್ ಬರ್ತಾ ಇದೆ ಈ ಥರ. ಕೆಲವು ಮಾತ್ರ ಬರುತ್ತೆ, ಕೆಲವು ಬರಲ್ಲ. ಫಾಲ್ ಏನಾದರೂ ಕ್ರಾಸ್ ಆಗಿತ್ತಂದ್ರೆ ಮಾತ್ರ ಈ ಥರ ಫಿಲ್ಟ್ ಬರುತ್ತೆ ಇಲ್ಲಿ. ಇವಾಗ ಇಲ್ಲಿ ಜಸ್ಟ್ ಇದು ಏನು ಫೋಲ್ಡಿಂಗ್ ಫಿಲ್ಟ್ ಬಂದಿದೆಯಲ್ಲ ಅಷ್ಟು ತೊಗೊಂಡ್ರು ಪರವಾಗಿಲ್ಲ, ಇಲ್ಲಾಂದರೆ ತೊಗೊಳ್ದೇ ಇದ್ದರೂ ಪರವಾಗಿಲ್ಲ. ಬಟ್ ನಾವು ತೊಗೊಳ್ತಾ ಹೋದರೆ ಮುಂದಕ್ಕೆ ಬರ್ತಾ ಬರ್ತಾ ಏನಾಗುತ್ತೆ, ಇದು ಕ್ರಾಸ್ ಆಗುತ್ತೆ. ಅದಕ್ಕಾಗಿ ಸೀರೆಯಲ್ಲಿ ಫಿಲ್ಟ್ ಬರಬಾರ್ದು. ಅಕಸ್ಮಾತ್ ಫಾಲಲ್ಲಿ ತುಂಬ ರೇರು, ಫಾಲಲ್ಲಿ ಫಿಲ್ಟ್ ಬರೋದು ತುಂಬ ರೇರು. ಬಟ್ ಯಾವಾಗಾದರೆ ಬಂದರೆ ಅದು ಎಲ್ಲಿ ಬರ್ತಾಯಿದೆ ನೀವು ಅಲ್ಲೇ ಇದನ್ನ ಕವರ್ ಮಾಡ್ಕೋಬೇಕು. ನೋಡಿ ಇವಾಗ ಮತ್ತೆ ಏನಾಯಿತು, ಸ್ಟ್ರೇಟ್ ಆಯಿತು ಫಾಲ್. ಇಲ್ಲೇನಾಯಿತು, ಹೇಮಿಂಗ್ ಮಾಡುವಾಗ ಅದು ನೀಟಾಗಿ ನಾವು ಎಕ್ಸ್ಪೆಂಡ್ ಮಾಡ್ಕೊಂಡ್ಬಿಟ್ಟು ಹೇಮ್ ಮಾಡಬೇಕು ಮಾಡ್ಕೋಬೇಕು. ನೋಡಿ ಇವಾಗ ಏನಾಯಿತು, ಮತ್ತೆ ಸೀರೆ ಸ್ಟ್ರೇಟಾಗೆ ಬಂತು. ಎಲ್ಲಿ ಆ ಫಿಲ್ಟ್ ಬರುತ್ತೋ ಆ ಫಿಲ್ಟ್ ತೊಗೊಳ್ಳಿ, ನೋ ಪ್ರಾಬ್ಲಮ್. ಬಟ್ ಫಾಲಲ್ಲಿ ತೊಗೊಳ್ಳಿ, ಸೀರೆಯಲ್ಲಿಲ್ಲ. ನೋಡಿ ಹೀಗೆ ಇವಾಗ ಏನಾಯಿತು, ಎಡ್ಜ್ ಈ ಕಡೆ ಬರೋಕ್ಕೆ ಸ್ಟಾರ್ಟ್ ಆಯಿತು. ನೋಡಿ ಇವಾಗ ಸೀರೆ ನನ್ನ ಮುಗೀತು. ನೋಡಿ ಇಲ್ಲಿ ಸೇಮ್ ಇದೇನಿದೆ ಅಲ್ವಾ, ಮತ್ತೆ ಹಿಂಗೇನೆ ಬಂದುಬಿಟ್ಟು ನೋಡಿ ಇಲ್ಲಿ ಸ್ಟಾಪ್ ಮಾಡಿ ನೋಡಿ ಇದು ಫಾಲ್ ನಮ್ಮದು ಆಯ್ತು. ಇವಾಗ ಬ್ಯಾಕ್ ನೋಡೋಣ ನಮ್ಮದು ಫಿನಿಶಿಂಗ್ ಚೆನ್ನಾಗಿ ಬಂದಿದೆಯೋ ಇಲ್ಲ ಅಂತ. ಅಕಸ್ಮಾತ್ ಎಲ್ಲಾದರೂ ರಿಂಕಲ್ಸ್ ಬಂದಿದ್ರೆ ನೀವು ಬ ಬಿಚ್ಚಿ ಮತ್ತೆ ಹಾಕಬೇಕು ಫ್ರೆಂಡ್ಸ್. ನೋಡಿ, ಬಟ್ ನಾನು ಹೇಳೋ ರೀತಿಯಲ್ಲಿ ನೀವು ಮಾಡಿದ್ರೆ ಯಾವ ರಿಂಕಲ್ಸು ಬರಲ್ಲ. ನೋಡಿ ಇಲ್ಲಿ ಯಾವ ರಿಂಕಲ್ಸು ಬಂದಿಲ್ಲ. ಮತ್ತು ಇಲ್ಲೆಲ್ಲ ಒಂದು ಚಿಕ್ಕದಾಗಿ ಫಿಲ್ಟ್ ತೊಗೊಂಡಿದೆಯಲ್ವ, ಆ ಪೊಸಿಷನ್ ಕೂಡ ನೋಡ್ಕೊಂಬಿಡಿ. ನೋಡಿ ಇಲ್ಲೊಂದು ಚಿಕ್ಕದಾಗಿ ಫಿಲ್ಟ್ ಇದೆ, ಬಟ್ ಬ್ಯಾಕ್ ಸೈಡ್ ಏನಿದೆ ಫುಲ್ಲು ಪ್ಲೇನ್ ಇದೆ. ಇವಾಗ ಏನು ಮಾಡೋದು ಫ್ರೆಂಡ್ಸ್, ಇಲ್ಲಿ ನೀಟಾಗಿ ಹೇಮ್ ಮಾಡಿಬಿಟ್ಟು ನೋಡಿ, ಹೇಮಿಂಗ್ ಮಾಡೋವಾಗ ಕೂಡ ಇಲ್ಲಿಂದ ಒಂದು ಸೂಜಿಯಲ್ಲಿ ಎಷ್ಟು ಮನೆ ಬರುತ್ತೋ ಅಷ್ಟು ತೊಗೋಬೇಕು. ಸ್ಟಾರ್ಟಿಂಗ್ ಗಂಟು, ಆಮೇಲೆ ಒಂದು ಮನೆಯಲ್ಲಿ ಒಂದು ಸೂಜಿಯಲ್ಲಿ ಎಷ್ಟು ಮನೆ ಬರುತ್ತೋ ಅಷ್ಟು ತೊಗೊಂಡು ಗಂಟು ಹಾಕಿ, ಮತ್ತು ಕಾರ್ನರ್ಗೆ ಇಲ್ಲಿ ಎಡ್ಜ್ ಕರೆಕ್ಟಾಗಿ ಗಂಟು ಬರಲೇಬೇಕು ಫ್ರೆಂಡ್ಸ್, ಅದು ಕೂಡ ಹೇಳ್ಕೊಡ್ತೀನಿ. ನೋಡಿ ಫ್ರೆಂಡ್ಸ್, ನಾನಿಲ್ಲಿ ಹೇಮಿಂಗ್ನ ಸೂಜೆ ತೊಗೊಂಡಿದ್ದೀನಿ, ತುಂಬ ಸಣ್ಣಕ್ಕಿರೋ ಸೂಜೆ ತೊಗೊಂಡಿದ್ದೀನಿ. ಮತ್ತು ಇಲ್ಲಿ ಬಂದುಬಿಟ್ಟು ಎರಡು ಎಳೆ ಥ್ರೆಡನ್ನು ನಾನು ಹಾಕಿದ್ದೀನಿ ಸೀರೆ ಕಲರನ್ನೇ. ನೋಡಿ ಇಷ್ಟುದ್ದ ತೊಗೊಂಡಿದ್ದೀನಿ. ತೊಗೊಂಡ್ಬಿಟ್ಟು ಇಲ್ಲಿ ಲಾಸ್ಟಾಗಿ ಏನು ಮಾಡಿದ್ದೀನಿ, ಒಂದು ಗಂಟನ್ನು ಹಾಕಿದ್ದೀನಿ. ಗಂಟು ಹಾಕಾದ್ಮೇಲೆ ಕೆಲವು ಸತಿ ಫಾಲ್ ಹಾಕೋವಾಗ ಮಧ್ಯೆನೇ ನಮ್ದೇನಾಗುತ್ತೆ, ಸೂಜೆ ಥ್ರೆಡನ್ನು ಅಪ್ ಆ್ಯಂಡ್ ಡೌನ್ ಆಗುತ್ತೆ. ಅದಕ್ಕಾಗಿ ಏನು ಮಾಡಬೇಕು, ಹಾಕಾದ್ಮೇಲೆ ಎಲ್ಲನೂ ರಿಂಕಲ್ಸ್ ತೆಗೆದಾದ್ಮೇಲೆ ಈ ಸೂಜೆನ ಹಂಗೆ ಇಟ್ಕೊಂಡು ನೋಡಿ, ಇಲ್ಲಿ ಮಧ್ಯೆ ಎಲ್ಲೋ ನಮ್ಮದು ಎರಡು ಮೂರು ಲೇಯರ್ ಇರುತ್ತೆ ಥ್ರೆಡ್ಡಲ್ಲಿ, ಆ ಒಂದು ಥ್ರೆಡ್ಡಲ್ಲಿ ಇಲ್ಲೆಲ್ಲೋ ಹಾಕ್ಬಿಡ್ಬೇಕು. ನೋಡಿ, ತೊಗೊಂಡ್ರೆ ಚಿಕ್ಕದಾಗಿ ಗಂಟು ಕ್ರಿಯೇಟ್ ಆಗುತ್ತೆ. ಆಗೇನಾಗುತ್ತೆ, ಥ್ರೆಡ್ ಓಪನ್ ಆಗಲ್ಲ, ಅಪ್ ಆ್ಯಂಡ್ ಡೌನ್ ಆಗಲ್ಲ. ಇವಾಗ ನಾವು ಹೇಮಿಂಗ್ ಸ್ಟಾರ್ಟ್ ಮಾಡೋಣ. ನೋಡಿ ಫ್ರೆಂಡ್ಸ್, ಹೇಮಿಂಗ್ ಸ್ಟಾರ್ಟ್ ಮಾಡೋವಾಗ ನೀವು ಸ್ಟಾರ್ಟಿಂಗ್ ಒಂದು ಒಂದು ಇಲ್ಲಿ ನಾಟ್ ಹಾಕಲೇಬೇಕು. ನೋಡಿ ಇಲ್ಲಿ ಹೀಗೆ ಒಂದು ನಾಟ್ ಹಾಕಿ ಹಾಕಾದ್ಮೇಲೆ ಇಲ್ಲಿಂದ ಲಾಸ್ಟ್ ಎಡ್ಜಿಂದ ಹತ್ತತ್ರ ನೋಡಿ, ಇಷ್ಟೇ ಹತ್ತತ್ರ ಪ್ಲೇಸ್ ಬಿಟ್ಕೊಂಡು ಕೆಳಗಡೆಯಿಂದ ಸ್ವಲ್ಪ ಸೀರೆ ಬಟ್ಟೆ ಮತ್ತು ಫಾಲ್ ಬಟ್ಟೆ ತೊಗೊಂಡು ನೋಡಿ, ಇವಾಗ ಒಂದು ಸೂಜಿಯಲ್ಲಿ ಎಷ್ಟು ಮನೆ ಬರುತ್ತೋ ಅಷ್ಟು ಮನೆ ನಾನು ತೊಗೊಳ್ತಾ ಇದ್ದೀನಿ. ನೋಡಿ, ಇಷ್ಟು ಸಾಕು. ನೋಡಿ, ಈಗಾದಮೇಲೆ ಮತ್ತೆ ಇಲ್ಲೇನು ಮಾಡಬೇಕು, ಈ ಥರ ರಿಂಗ್ ಇಟ್ಕೊಂಡು ನೋಡಿ, ಸೂಜೆನ ಈ ಥರ ರಿಂಗಲ್ಲಿ ಇಟ್ಕೊಂಡು ನಾನೇನು ಮಾಡ್ತಾಯಿದ್ದೀನಿ, ಒಂದು ಮತ್ತೆ ಅಲ್ಲಿ ಗಂಟು ಹಾಕ್ತಾಯಿದ್ದೀನಿ. ನೋಡಿ, ಇಲ್ಲೇನಾಯಿತು, ಗಂಟು ಕ್ರಿಯೇಟ್ ಆಯಿತು. ಮತ್ತು ಸೇಮ್ ಹಾಗೇನೆ ಹತ್ತತ್ರ ಒಂದು ಸ್ವಲ್ಪ ಸೀರೆ ಬಟ್ಟೆ, ಒಂದು ಸ್ವಲ್ಪ ಫಾಲ್ ಬಟ್ಟೆ, ಲಾಸ್ಟ್ ಎಡ್ಜ್ ಇದು ಕೂಡ ತಗೊಳ್ಳಿ ಹೀಗೆ. ನೋಡಿ, ಇವಾಗ ನಮ್ಮದೇನಾಗ್ತಾಯಿದೆ, ಥ್ರೆಡ್ ಎಲ್ಲಿನೂ ಅಪ್ ಆ್ಯಂಡ್ ಡೌನ್ ಆಗ್ತಾಯಿಲ್ಲ. ನೋಡಿ, ಇಲ್ಲಿನೂ ಗಂಟು ಹಾಕಿ, ಗಂಟು ಹಾಕೋವಾಗ ಫ್ರೆಂಡ್ಸ್ ಒಂದು ಫಿಂಗರ್ನ ಇಲ್ಲಿ ಇಟ್ಕೊಳ್ಳಿ. ಎಲ್ಲಾದರೂ ಗಂಟಾದರೆ ನಾವು ಬಿಚ್ಚಕ್ಕೆ ಬೇಗ ಈಸಿ ಆಗುತ್ತೆ, ಇಲ್ಲಾಂದರೆ ಥ್ರೆಡ್ ಎಲ್ಲ ಗಂಟಾಗ್ಬಿಟ್ರೆ ಮತ್ತೆ ಬಿಚ್ಚೋದು ಕಷ್ಟ ಆಗುತ್ತೆ. ಆಮೇಲೆ ಕೊನೆಗೆ ಈ ಥರ ಎಳ್ಕೊಳ್ಳಿ. ನೋಡಿ, ಸೇಮ್ ಎಲ್ಲನೂ ಇದೇ ರೀತಿ ಫುಲ್ಲು ಸೀರೆ ಮಾಡ್ಕೊಳ್ಳೋಣ. ನೋಡಿ ಫ್ರೆಂಡ್ಸ್, ಇವಾಗ ನಮ್ಮದು ಫಾಲ್ ಆಗ್ತಾ ಬಂತು. ಎಲ್ಲ ಕಡೆ ಸೇಮ್ ನಾನು ಇದೇ ರೀತಿ ಹಾಕಿದ್ದೀನಿ. ಎಷ್ಟು ಒಂದು ಸೂಜಿಯಲ್ಲಿ ಎಷ್ಟು ಮನೆ ಬರುತ್ತೋ ಅಷ್ಟು ಮನೆ ತೊಗೊಂಡು ಒಂದೊಂದು ಗಂಟು ಹಾಕಿದ್ದೀನಿ. ಇವಾಗ ಎಡ್ಜಲ್ಲಿ ಕಾರ್ನರ್ ಇದೆ ನೋಡಿ, ಬಾಕ್ಸ್ ಟೈಪಲ್ಲಿ, ಅಲ್ಲಿ ಕೂಡ ಅಷ್ಟೇ ಕರೆಕ್ಟಾಗಿ ನೀಟಾಗಿ ಆ ಕಾರ್ನರ್ಗೆ ಗಂಟು ಹಾಕಬೇಕು ಫ್ರೆಂಡ್ಸ್. ನೋಡಿ, ಇಲ್ಲಿ ಇಲ್ಲಿ ಒಂದು ಎಕ್ಸ್ಟ್ರಾ ಗಂಟು ಹಾಕಿದ್ರೂ ಪರವಾಗಿಲ್ಲ. ನೋಡಿ ಹೀಗೆ. ನೋಡಿ, ಇವಾಗ ನಂದು ಥ್ರೆಡ್ ಖಾಲಿ ಆಯಿತು, ಅದಕ್ಕಾಗಿ ನಾನು ಇನ್ನೊಂದು ಎಕ್ಸ್ಟ್ರಾ ಗಂಟು ಹಾಕ್ತಾಯಿದ್ದೀನಿ. ಹಾಕಾದ್ಮೇಲೆ ಫ್ರೆಂಡ್ಸ್, ಈಗ ಇದು ಸೂಜಿ ಇದೆ ಅಲ್ವಾ, ಇದ್ರ ಒಳಗಡೆಯಿಂದ ಸೇರಿಸಿ, ಇಲ್ಲೆಲ್ಲೋ ಒಂದು ಕಡೆ ಸೇರಿಸಿ ಥ್ರೆಡನ್ನು ಈಚೆ ಬಿಡಬೇಡಿ. ನೋಡಿ, ಎಳೆದ್ಬಿಟ್ಟು ಒಂದು ಸ್ವಲ್ಪ ಬಿಟ್ಟು ಕಟ್ ಮಾಡೋಣ. ಅಂದರೆ ಏನಾಯಿತು, ಥ್ರೆಡ್ ಒಳಗಡೆ ಸೇರ್ಕೊಳ್ತು. ಇವಾಗ ಮತ್ತೆ ನೋಡಿ, ಬೇರೆ ಥ್ರೆಡನ್ನು ಪೋಣಿಸ್ಕೊಂಡು ಇಟ್ಕೊಂಡಿದ್ದೀನಿ ನಾನು. ಸೇಮ್ ಅದೇನು ಮಾಡಿದ್ದೀವಿ ಅದೇ ಥರ, ಬಟ್ ಇಲ್ಲಿ ಕೂಡ ಸ್ಟಾರ್ಟ್ ಇದೆ ಅಲ್ವಾ, ಅದಕ್ಕೆ ನಾನು ಮತ್ತೆ ಏನು ಮಾಡ್ತಾಯಿದ್ದೀನಿ, ಒಂದು ನಾಟ್ ಹಾಕ್ಕೊಳ್ತಾ ಇದ್ದೀನಿ. ನೋಡಿ ಹೀಗೆ. ಆಮೇಲೆ ಸೇಮ್ ಹಂಗೇನೆ ಹತ್ತತ್ರ ಹತ್ತತ್ರ ಸ್ವಲ್ಪ ಸ್ವಲ್ಪ ತೊಗೊಂಡು ಒಂದು ಸೂಜಿಯಲ್ಲಿ ಎಷ್ಟು ಬರುತ್ತೋ ಅಷ್ಟು ತೊಗೊಂಡು ಮತ್ತೆ ಗಂಟು ಹಾಕ್ತಾಯಿದ್ದೀನಿ.
ಹಾಕಾದ್ಮೇಲೆ ಪ್ರತಿಯೊಂದಕ್ಕೂ ಈ ಥರ ನೀಟಾಗಿ ಹಿಂಗೆ ಮಾಡಬೇಕು ಫ್ರೆಂಡ್ಸ್. ಅಂದಾಗ ಎಲ್ಲಿನೂ ರಿಂಕಲ್ಸ್ ಬರಲ್ಲ ನಿಮ್ಮದು. ನೋಡಿ, ಇಲ್ಲಿ ಕೂಡ ಲಾಸ್ಟಿಗೆ ಹಾಕಿಬಿಟ್ಟು ಅದೇ ಥರ ನಾನು ಗಂಟು ಹಾಕ್ತಾಯಿದ್ದೀನಿ. ಇವಾಗ ಬ್ಯಾಕ್ ಸೈಡ್ ನೋಡೋಣ. ನೋಡಿ ಫ್ರೆಂಡ್ಸ್, ನೀಟಾಗಿ ಹೆಮ್ಮಿಂಗ್ ಬಂದಿದೆ. ನೋಡಿ, ಇಲ್ಲಿದೆ ಹೆಮ್ಮಿಂಗು. ನೋಡಿ, ತುಂಬ ಚಿಕ್ಕ ಚಿಕ್ಕದಾಗಿ ತೊಗೊಂಡಿದೆ, ಚೆನ್ನಾಗಿ ಬಂದಿದೆ. ಎಲ್ಲಿನೂ ರಿಂಕಲ್ಸ್ ಇಲ್ಲ, ಹೋಲ್ ಸ್ಯಾರಿ ಇದೇ ಥರ ಇದೆ. ಇವಾಗ ಏನು ಮಾಡೋಣ, ಇದು ಅಲ್ಲಲ್ಲಿ ಒಂದೊಂದು ಪಾಯಿಂಟನ್ನು ನಾವು ಕಟ್ ಮಾಡೋಣ. ಫುಲ್ ಸೀರೆ ಹಿಡಿದ್ಬಿಟ್ಟು ಸ್ಟಿಚ್ಚನ್ನು ಎಳೆಯೋಂಗಿಲ್ಲ ಫ್ರೆಂಡ್ಸ್. ನೋಡಿ, ದೊಡ್ಡ ಸ್ಟಿಚ್ಚೇ ಇದೆ. ಅಲ್ಲೆಲ್ಲಿ ಏನು ಮಾಡೋಣ, ನಾವು ಇಲ್ಲೊಂದು ಸ್ವಲ್ಪ ಸ್ವಲ್ಪ ಹೀಗೆ ಓಪನ್ ಮಾಡ್ಕೊಳ್ಳೋಣ. ಈಗ ಓಪನ್ ಮಾಡ್ಕೊಂಡಾದಮೇಲೆ ಈ ಸೀರೆ ಥ್ರೆಡನ್ನು ಎಳ್ಕೊಳ್ಳೋಣ ಇಲ್ಲಿಂದ. ನೋಡಿ, ಹಿಂಗಾದರೆ ಏನಾಯಿತು, ಈಸಿ ಆಯಿತು ಬಿಚ್ಕೊಳ್ಳೋಕ್ಕೆ. ಇದೇ ಥರ ಎಲ್ಲ ಸೀರೆನೇ ಓಪನ್ ಮಾಡಿಬಿಟ್ಟು ತೆಗ್ದ್ಬಿಡೋಣ. ಈ ಸ್ಯಾರಿದು ಈ ಸ್ಟಿಚ್ ಓಪನ್ ಮಾಡಬೇಕಾದ್ರೆ ತಕ್ಷಣಕ್ಕೆ ಹಿಂಗೆ ಎಳ್ಕೊಬೇಡಿ, ಇದನ್ನ ಅಲ್ಲಲ್ಲೇ ಒಂದು ಸ್ವಲ್ಪ ಸ್ವಲ್ಪ ಒಂದೇ ಅಷ್ಟೇ ಕಟ್ ಮಾಡ್ಕೊಳ್ಳಿ. ಕಟ್ ಮಾಡೋವಾಗ ಹುಷಾರ, ಸೀರೆ ಏನಾದರೂ ಕಟ್ ಮಾಡಿಬಿಟ್ಟಿರ ಇಲ್ಲಾಂದರೆ. ನೋಡಿ, ಹೀಗೆ ಒಂದು ಒಂದು ಲೇಯರ್ ಅಲ್ಲಲ್ಲೇ ಒಂದು ಚೂರು ಚೂರು ಕಟ್ ಮಾಡಿಬಿಟ್ರೆ ಏನಾಗುತ್ತೆ, ಸೀರೆ ಫಾಲ್ ಇದು ಏನು ಲೈನ್ ಇದೆ ಅಲ್ವಾ, ಅದು ಓಪನ್ ಮಾಡೋವಾಗ ಸೀರೆ ತೂತಾಗಲ್ಲ ಫ್ರೆಂಡ್ಸ್. ಕೆಲವ್ರು ಹಂಗೆ ಎಳೆದು ಬಿಡ್ತಾರೆ, ಸೀರೆ ಎಲ್ಲ ತೂತಾಗುತ್ತೆ, ಆ ತೂತು ಹಂಗೆ ಚೆನ್ನಾಗಿ ಕಾಣಲ್ಲ ನೋಡೋಕ್ಕೆ. ನೋಡಿ ಹೀಗೆ ಇವಾಗ ಇದು ಎಳಿಬೇಕಾದ್ರೆ ನೋಡಿ ಇಷ್ಟು ಎಳೆದ್ರೆ ಸಾಕು, ಬಂದುಬಿಡುತ್ತೆ. ಇದೇ ಥರ ಫುಲ್ ಸೀರೆ ಓಪನ್ ಮಾಡ್ಕೊಳ್ಳಿ. ಕಚ್ಚಾ ಸ್ಟಿಚ್ಚನ್ನು ಓಪನ್ ಮಾಡಾದ್ಮೇಲೆ ನಿಮ್ಮ ಸೀರೆ ಫಾಲು ರೆಡಿ ಆಯಿತು. ತುಂಬ ಈಸಿ ಮತ್ತು ನೀಟಾಗೆ, ಆಮೇಲೆ ವಿತ್ ಫಿನಿಶಿಂಗ್. ನೋಡಿ, ಎಲ್ಲಿನೂ ರಿಂಕಲ್ಸ್ ಬರೋಲ್ಲ, ನೀಟಾಗಿ ಬರುತ್ತೆ ಇದೇ ಥರ.